ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಶ್ರೀ ಶಿವಾಜಿ ಮಹಾರಾಜರ ಹಾಗೂ ಶ್ರೀ ಭವಾನಿ ಮಾತಾ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ. ಹುಕ್ಕೇರಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪ್ರತಿಮೆ ಹಾಗೂ ಶ್ರೀ ಭವಾನಿ ಮಾತಾ ಮೂರ್ತಿ ಅನಾವರಣಕ್ಕೆ ಇಂದು ತೆರೆಕಂಡಿತು. ಶ್ರೀ ಶಿವಾಜಿ ಮಹಾರಾಜರ ಅಶ್ವಾರೂಢಕ್ಕೆ ಮೂರ್ತಿಗೆ ಪೂಜೆ ಸಲ್ಲಿಸಿದವರು ಶ್ರೀ ಚಂದ್ರಶೇಖರ್ ಮಹಾಸ್ವಾಮಿಗಳು ಹಿರೇಮಠ, ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಕ್ಯಾರಗುಡ್ಡ. ಶೋಭಾಯಾತ್ರೆ ಚಾಲನೆ ನೀಡಿದವರು ಡಾ. ಪ್ರಕಾಶ್ ಆರ್ ಪಾಗೋಜಿ, ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮ ನಿಯಮಿತ ಇವರಿಂದ ಚಾಲನೆ ನೀಡಲಾಯಿತು. ಕೋರ್ಟ್ ಸರ್ಕಲ್ದಿಂದ ಕುಂಭ ಹೊತ್ತ ಮಹಿಳೆಯರು ಮತ್ತು ವಾದ್ಯ ಮೇಳದವರೊಂದಿಗೆ ಹಾಗೂ ಕರಡಿಮಜಲು ಮತ್ತು ಕತ್ತಿವರಸೆ ಹಾಗೂ ಲಾಠಿ ತೀರಿಸುವುದು, ಡೊಳ್ಳುನಾದ ಹಾಗೂ ವಿವಿಧ ಸಾಂಪ್ರದಾಯಿಕ ವಾದ್ಯ ಮೇಳದವರೊಂದಿಗೆ ಬಸ್ ನಿಲ್ದಾಣ ಮಾರ್ಗವಾಗಿ ಶ್ರೀ ಅಡಿವಿ ಸಿದ್ದೇಶ್ವರ ಮಠದವರೆಗೆ ಬಂದಿರುತ್ತದೆ ಹಾಗೂ ಸಮಾಜದ ಹಿರಿಯರಿಂದ ಸ್ಥಾನಿಕ ಕಿಲ್ಲ ಅತಿ ವಿಭ್ರಂಜನೆಯಿಂದ ಹೂವಿನ ಅಲಂಕಾರದೊಂದಿಗೆ ಸಜ್ಜಾಗಿ ನಿಂತಿರುತ್ತದೆ. ಹಾಗೂ ಮಂಗಳವಾರ 18/2/2025ರಂದು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅಭಿಷೇಕ, ವಿಶೇಷ ಪೂಜೆ, ಹೋಮ ಹವನ ಜರುಗುವುದು. ಸಾಯಂಕಾಲ ಕುಮಾರಿ ತನುಜ ಧೀರಣಿ ಹಾಗೂ ಸಂಘಟನೆಯಿಂದ ಸ್ವಾಗತ ಗೀತೆ, ನಂತರ ಓಂಕಾರ್ ಮಹಾರಾಜ್ ಸಾಕಿನ್ ರಾಧಾನಗರ ಇವರಿಂದ ಶಿವಾಜಿ ಮಹಾರಾಜರ ಕುರಿತು ಪವಾಡ ಕಾರ್ಯಕ್ರಮ ನಡೆಸಿಕೊಡುವವರು. 7 ಗಂಟೆಗೆ ಕುಮಾರಿ ರಾಣಿ ಚಂದು ಸಾವಳಗಿ ಹಾಗೂ ಸಂಗಡಿಗರಿಂದ ಶಿವಭಕ್ತಿ ಕಾರ್ಯಕ್ರಮ ಮತ್ತು ಸಂಕೇಶ್ವರ ಶಿವಭಕ್ತರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗುವುದು. ವಿಶೇಷವಾಗಿ 395ನೇ ಜಯಂತಿ ನಿಮಿತ್ತ ಬುಧವಾರ 19 ಡಿವಿಷನ್ 02/2025ರಂದು ಬೆಳಿಗ್ಗೆ 9ಗೆ ವಲ್ಲಭಗಡದಿಂದ ಶಿವ ಜ್ಯೋತಿ ತರುವುದು. ಹುಕ್ಕೇರಿ ಮುಖಂಡರಿಂದ ಶಿವ ಜ್ಯೋತಿ ಸ್ವಾಗತ ಮತ್ತು ತೊಟ್ಟಿಲು ಕಾರ್ಯಕ್ರಮ ಜರುಗುವುದು. ಸಾಯಂಕಾಲ 5 ಗಂಟೆಗೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಜರುಗುವುದು. ರಾತ್ರಿ 8 ಗಂಟೆಗೆ ಕುಮಾರಿ ಪೂಜಾ ಅನಿಲ್ ಮಿಲ್ಲೆ ಸಾಕಿನ್ ಗೋಕಾಕ್ ಇವರಿಂದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ ಕುರಿತು ಉಪನ್ಯಾಸ ನೀಡುವವರು. ನಂತರ ಮಹಾಪ್ರಸಾದ ಇರುತ್ತದೆ. ಮಹಾಪ್ರಸಾದ್ ದಾನಿಗಳು ಹಾಗೂ ಶ್ರೀ ಛತ್ರಪತಿ ಅಶ್ವಾರೂಢ ಪುತ್ಥಳಿ ದಾನಿಗಳಾದ ದಿವಂಗತ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಚಾರಿಟಬಲ್ ಟ್ರಸ್ಟ್ ಬೆಲ್ಲದ ಬಾಗೇವಾಡಿ ಇವರಿಂದ ಸತ್ಕಾರ ಮೂರ್ತಿಗಳಾದ ಶ್ರೀ ಮಾರುತಿ ಅಶೋಕ್ ಪವಾರ್, ಮಾಜಿ ಸದಸ್ಯರು, ಪುರಸಭೆ ಹುಕ್ಕೇರಿ, ಶ್ರೀ ಸಚಿನ್ ಪುರವೇಕರ್ ಟೈಲ್ಸ್ ಫಿಟ್ಟಿಂಗ್. ಸ್ವಾಗತ ಕೋರುವವರು ಶ್ರೀ ಪ್ರಸಾದ್ ಪುಟ್ಟು ಕಾಡೆ, ಅಧ್ಯಕ್ಷರು ಶ್ರೀ ರಮೇಶ್ ಬಸಪ್ಪ ತೀರಣಿ, ಉಪಾಧ್ಯಕ್ಷರು ಶ್ರೀ ಸುರೇಶ್ ಉಪಾಸಿ, ಕಾರ್ಯದರ್ಶಿ ಶ್ರೀ ಸಿದ್ದಪ್ಪ ಬೆನಾಡಿಕರ್, ಶ್ರೀ ಪ್ರಭಾಕರ್ ಸೂರ್ಯವಂಶಿ, ಶ್ರೀ ಸಂತೋಷ್ ಸಾವಳಗಿ, ಶ್ರೀ ಅನಿಲ್ ತಿಬಲೆ, ಶ್ರೀರಾಮು ಸಾವಳಗಿ, ಶ್ರೀ ಶಿವರಾಜ್ ಗಿರಣಿ, ಶ್ರೀ ಚೇತನ್ ಪವಾರ್, ಶ್ರೀ ಶಿವಾನಂದ್ ಮಾಯಣ್ಣವರ್, ಶ್ರೀ ನಾಮದೇವ್ ಸಾವಳಗಿ, ಶ್ರೀ ಉಮೇಶ್ ಸಾವಳಗಿ, ಶ್ರೀ ಮಾದೇವ್ ಪರೀಕ್, ಶ್ರೀ ರಮೇಶ್ ದಳವಿ, ಶ್ರೀ ರಾಜು ತಿರಣಿ, ಶ್ರೀ ಆಕಾಶ್ ಸಾವಗಾಮಕರ್, ಶ್ರೀ ಪ್ರಸಾದ್ ಬೊಂಗಾಳೆ, ಶ್ರೀ ಅನಿಲ್ ಲೋಹಾರ್ ಸರ್ವರಿಗೂ ಆದರದ ಸ್ವಾಗತ ಕೋರಿದವರು. ಈ ಸಂದರ್ಭದಲ್ಲಿ ಸಮಸ್ತ ಸರ್ವಧರ್ಮದ ಬಾಂಧವರು, ಸ್ಥಳೀಯರು, ಗುರು ಹಿರಿಯರು ಹಾಗೂ ಯುವಕ ಯುವತಿಯರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ಕೇಳಿಕೊಂಡರು.
ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, CL9 Kannada news, Hukkeri.
एकमेव राजा माझा छत्रपती शिवाजी महाराज. आणि त्या छत्रपती शिवाजी महाराजांनी जवळजवळ 18 पंगड जातींना घेऊन एकत्र आणून राजकारण कसं करावं, धर्मकरण कसं करावं, धर्माचं आचरण कसं करावं, एक राजा कसा असावा किंवा एक आई वडिलांचा सुपुत्र कसा असावा, एक गुरुचा शिष्य कसा असावा, हे आदर्श दाखवून दिलेले एकमेव राजा या भारत भूमीवर कोण म्हटलं तर छत्रपती शिवाजी महाराज. म्हणून गेले 400 वर्ष झाले तरी आज बी प्रत्येक गावोगावी छत्रपती शिवाजी महाराजांची मूर्ती प्राणप्रतिष्ठा होत आहे. हे छत्रपती शिवाजी महाराजांचं गौरव आहे, याच्यामध्ये काही संदेहच नाही आहे. त्यामुळे ज्यांना मी धर्मा विरुद्ध जायचं आहे, ज्यांना धर्माविरुद्ध जायचं आहे त्यांनी नक्कीच नरकात जाण्याचा प्रश्नच नाही आहे. परंतु ज्यांना धर्माबरोबर जायचं आहे, ज्यांना मानव कुलाचं भूषण व्हायचं आहे, ज्यांना आपला आपण उद्धार करून घ्यायचा आहे, त्यांनी नक्कीच शिवचरित्र वाचायला पाहिजे. ह्याच्यामध्ये काही डाऊट नाही आहे. जो शिवचरित्र वाचेल, शिवाजी महाराजांना जाणेल, तो नक्कीच शिवाजी महाराजांना कधी पण बोट करून दाखवणार नाही, ह्याच्यामध्ये काही डाऊटच नाही आहे. आणि ज्यांना शिवाजी महाराजांना कळून घ्यायचं आहे त्यांनी नक्कीच शिवचरित्र वाचायला पाहिजे. कारण शिवाजी महाराज हे कुठल्याही प्रकारचं जातीवाद नव्हते, कुठलाही वितंडवाद त्यांच्यामध्ये नव्हता. छत्रपती शिवाजी महाराजांना एकच होतं की धर्मानुसार चाला पाहिजे. मानव धर्म एकच हा जगामध्ये धर्म आहे असं घोष करून सांगितलेलं छत्रपती शिवाजी महाराज. कारण धर्मम चर म्हटलेलं आहे. धर्म हा बोलण्याचा विषय आहे, धर्म हा चालून दाखवण्याचा विषय आहे. हे छत्रपती शिवाजी महाराज आपल्या जीवनामध्ये दाखवलेलं आहे. कधी छत्रपती शिवाजी महाराज जो धर्माविरुद्ध वागतो त्यांच्याकडे कधी पण वाकलेला नाही आहे, परंतु जो धर्मा बरोबर जातो नक्कीच त्यांना सॅल्यूट मारण्याचे राजा मध्ये काही डाऊट नाहीये. एक साक्षात्कारी पुरुष, एक महान पुरुष, एक अवतारी पुरुष शिवाजी. कुठलीही असू दे, विरुद्ध चालणाऱ्यांना दंड आणि धर्माबरोबर सहकार्य हे छत्रपती महाराजांचं ब्रीद होतं. याच्या आज पहा, इतकं ऊन आहे, ऊन असलं तरी हजारोच्या संख्येनं.
तुम्ही सर्व छत्रपती शिवाजी महाराज रथ भवानी मातेच्या रथाच्या पुढे मागे काही लोकांचे चप्पल नसताना पण तुम्ही तसा ही शिवभक्ती, ही शिवाजी महाराज भक्ती. आणि पाठी रथ भवानी बसले पाहत आहे, ती जगाला चालवणारी भवानी माता, जगाला चालवणारी भवानी माता आहे अंबा भवानी. हा भवनम किंवा भवहरती भवानी, मोक्षदायी भवानी, शक्ती ती भवानी, अशा भवानी रथ पुढे जात त्याच्या पाठीमागे छत्रपती शिवाजी राजे आसीन आहेत. आणि त्याच्या अनेक पहा काय करा किंवा छत्रपती शिवाजी महाराजांच्या काळामध्ये आला छोटे एकदम छोटे छोटे बच्चे, छोटे मुलं जे काय खळत, मला वाटतं की छत्रपती शिवाजी महाराजांना शिकवली असं वाटतं. खूप सुंदर, खूप सुंदर. पाहिल्यानंतर वाटतं की मी छत्रपती शिवाजी महाराजांच्या काळातलं पाहिलं नाही, परंतु असं वाटतं की त्यामध्ये असं चालत होत वाटतंय. इतकं सुंदर असं हे करत आहेत. एक लहान मंडळी, माता भगिनी, युवक, सुंदर असं ही हुक्केरी नगरी आज असं भगव्याने रंगून टाकलेले आहे. फार सुंदर आहे. छत्रपती शिवाजी महाराज राजा होते, भक्त होते, बरोबर एक मठ पण केले. तुम्हाला एक विषय आम्ही अनेक लोकांना माहिती नसणार कदाचित. छत्रपती शिवाजी महाराज शहाजीराजांनी गेले 400 वर्षापूर्वी बेंगलोरमध्ये 30 ते 40 एकर मराठा समाजासाठी एक धर्मपीठ निर्माण केलेला आहे. कवा 700 म्हणजे 700 शतकामध्ये, म्हणजे 400 वर्षापूर्वी एक धर्मपीठ स्थापन केले छत्रपती शिवाजी महाराजांचे वडील. आणि लहानपणी छत्रपती शिवाजी महाराजांनी बेंगलोरच्या त्या मठामध्ये खेळले आहे आणि त्या मठाहून आलो आहोत.
छत्रपती महाराज की जय भवानी.
छत्रपती शिवाजी महाराज जवळजवळ 400 किल्ले जिंकले, परंतु केवळ किल्ल्याचेच मालक नाही, ते धर्मराजा असल्या धर्मपीठ पण केलेले आहेत. मराठा लोकांना जे बी काही मराठी लोक विश्वावेदी त्या मराठा लोकांना एक धर्मपीठ असून दूरदृष्टीनं दूरदृष्टी विचार करून म्हणजे छत्रपती शिवाजी महाराजांनी त्यांचे वडील शिवाजी महाराजांनी बेंगलोरमध्ये एक असं तयार केलेला आहे. त्याच्याबरोबर काही मध्येच हळियाळ इथून मला वाटतं एक ते 80 आहे, तिथं श्री हरी छत्रपती शिवाजी महाराज गुरुकुल महाराजांच्या नावावर गुरुकुल स्थापन करत आहोत. 500,000 त्या ठिकाणी युद्ध व्यवस्था, योग व्यवस्था, वेद व्यवस्था किंवा संगीत इत्यादी शिकवण्यासाठी, अनेक मुलं राहण्यासाठी छत्रपती शिवाजी महाराजांच्यावर एक गुरु तयार करत आहोत. त्यामुळं जे बी काय आज या ठिकाणी हुक्केरी नगरी आले, त्यांचं सर्वांच्याच कडे किंवा गुरुकडे लक्ष असावं, तुम्हाला मी निवेदन करतो. फार ऊन आहे, त्यामुळे बोलण्याचं स्टेज नाहीये. सुंदर असे वाद्य, कुंभ, नंतर अनेक वाद्य, म्हणून खूप सुंदर असं एक वातावरण, मंगलमय वातावरण आपण सर्व आहोत. छत्रपती शिवाजी महाराज आणि भवानीचा आशीर्वाद तुम्हाला सर्वांना आशीर्वाद मंगलमय करत तुम्हाला मी नमन करतो.
ಇವತ್ತು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಕೋರ್ಟ್ ಸರ್ಕಲ್ನಿಂದ ಅಡವಿ ಸಿದ್ದೇಶ್ವರ ಮಠದವರೆಗೆ ಕುಂಭಮೇಳ, ವಾದ್ಯಮೇಳ ಹಾಗೂ ಸಮಸ್ತ ಮರಾಠ ಸಮಾಜಗಳು ಹಾಗೂ ಎಲ್ಲ ಉಳಿದ ಸರ್ವಧರ್ಮ ಸಮಾಜಗಳು ಭಾಗಿಯಾಗಿ ನಮ್ಮ ಪ್ರಥಮ ದಿನ 17ನೇ ತಾರೀಕಿನಂದು, 17/2/2025ರಂದು ಈ ಅಡವಿ ಸಿದ್ದೇಶ್ವರ ಮಠದವರೆಗೆ ಅದ್ಧೂರಿಯಾಗಿ ಶ್ರೀ ಕುಂಭಮೇಳದೊಂದಿಗೆ ಶ್ರೀ ಛತ್ರಪತಿ ಮಹಾರಾಜರ ಭವ್ಯ ಮೂರ್ತಿಯನ್ನು ಈ ಕಿಲ್ಲಾದವರೆಗೆ ತಂದಿದ್ದೇವೆ. ಶ್ರೀಮತಿ ರಾಜರಾಜೇಶ್ವರಿ ವಿಶ್ವನಾಥ್ ಕತ್ತಿ ಚಾರಿಟೇಬಲ್ ಟ್ರಸ್ಟಿನಿಂದ ನೀಡಿರುವಂಥ ಈ ಕಂಚಿನ ಮೂರ್ತಿಯನ್ನು ನಮ್ಮ ರಮೇಶ್ ಕತ್ತಿಯವರು ನಮಗೆ ಸಮಾಜಕ್ಕೆ ನೀಡಿದ್ದಾರೆ. ಹಾಗೂ ಇನ್ನು ಉಳಿದ 2 ದಿನಗಳಲ್ಲಿ ನಡೆಯುತ್ತಿರುವಂಥ ಕಾರ್ಯಕ್ರಮಗಳಿಗೆ ಸಮಸ್ತ ಎಲ್ಲ ಮರಾಠ ಸಮಾಜ ಹಾಗೂ ಉಳಿದ ಎಲ್ಲ ಸಮಾಜಗಳು ಭಾಗಿಯಾಗಿ ನಮ್ಮ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಾಗಿ ಎಲ್ಲ ಸಮಾಜದ ಕಡೆ ನಾನು ಬೇಡಿಕೊಳ್ಳುತ್ತೇನೆ. ಹಾಗೂ ಈ ನಮ್ಮ ಹುಕ್ಕೇರಿಯಲ್ಲಿ ಅದ್ಭುತ ಏನೆಂದರೆ, ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜೊತೆಗೆ ತುಳಜಾಭವಾನಿ ಮೂರ್ತಿಯು ಸಹ ಇಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ನಾಳೆ 18ರಂದು ಬೆಳಿಗ್ಗೆ 9 ಗಂಟೆಗೆ ತುಳಜಾಭವಾನಿ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರ ಅಭಿಷೇಕ ಹಾಗೂ ಹೋಮ ಪೂಜೆಯು ನೆರವೇರಲಿದೆ. ಹೀಗಾಗಿ ಸಮಸ್ತ ಎಲ್ಲ ಹುಕ್ಕೇರಿ ಬಾಂಧವರು ಬಂದು ಭಾಗವಹಿಸಿ ಹಾಗೂ ಉಳಿದ ಹುಕ್ಕೇರಿ ತಾಲೂಕಿನ ಎಲ್ಲರೂ ಬರಬೇಕಾಗಿ ವಿನಂತಿ.
ಸಾಯಂಕಾಲ ಶ್ರೀ ಛತ್ರಪತಿ ಮಹಾರಾಜರ ಪವಾಡ ಕಾರ್ಯಕ್ರಮಗಳು ಇವೆ. ಹಾಗೂ 19ರಂದು ಸಾಯಂಕಾಲ ಎಲ್ಲ ಗಣ್ಯ ವ್ಯಕ್ತಿಗಳ ಜೊತೆಗೆ ನಮ್ಮ ಭವ್ಯ ಕಂಚಿನ ಮೂರ್ತಿ, ಛತ್ರಪತಿ ಶಿವಾಜಿ ಮಹಾರಾಜರ ಕಂಚಿನ ಮೂರ್ತಿ ಇಲ್ಲಿ ಅನಾವರಣಗೊಳ್ಳಲಿದೆ. ಎಲ್ಲರೂ ಸಹಕರಿಸಬೇಕು ಹಾಗೂ ಮಾಧ್ಯಮದವರು ಕೂಡ ನಮಗೆ ಸಹಕರಿಸಬೇಕು. ಇವತ್ತು ನಮಗೆ ಎಲ್ಲ ಅಂದರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಮಾಧ್ಯಮದವರಾಗಿರ್ಬೋದು, ಎಲ್ಲರೂ ಸಹ ನಮಗೆ ಇವತ್ತು ಕುಂಭಮೇಳಕ್ಕೆ ಸಹಕರಿಸಿದ್ದಾರೆ. ಅವರಿಗೂ ಸಹ ನಮ್ಮ ಸಮಾಜ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ.
हर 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 अंबा भवानी, अंबा भवानी, छत्रपती शिवाजी महाराज की, छत्रपती शिवाजी महाराज की.
ಮೊಟ್ಟ ಮೊದಲಿಗೆ ಪತ್ರರಿಗೆ ನಮಸ್ಕರಿಸುತ್ತೆ. ಇವತ್ತು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪ್ರತಿಮೆಯನ್ನು ಹುಕ್ಕೇರಿಯಲ್ಲಿ ಪ್ರಪ್ರಥಮವಾಗಿ
हर हर हर.
Amba Bhavani, Amba Bhavani. Chhatrapati Shivaji Maharaj की, छत्रपती शिवाजी महाराज की.